My name is Andrew Anthony, founder of AJ Agape Charitable Trust. Our mission, vision, everything is helping the helpless. So those who donated and those who joined my hand, really I'm thanks.
ನಿಮಗೆ ಇಲ್ಲಿ ಏನೇನು ಪ್ರೊವೈಡ್ ಮಾಡ್ತಾ ಇದೀವಿ. ಸೊ ಆಂಡ್ರೂ ಸರ್ ಇನಿಷಿಯೇಟಿವ್ ತಗೊಂಡು, ಅವ್ರ ಫ್ರೆಂಡ್ ಮೂಲಕ ಸಪೋರ್ಟ್ ತಗೊಂಡು, ಸೊ ಸಿಸ್ಟರ್ ಸಪೋರ್ಟ್ ತಗೊಂಡು, ಒಂದು ತುಂಬಾ ಜನ ಒಟ್ಟಿಗೆ ಸೇರಿ ನಿಮ್ಗೆ ಇದು ನಿಮ್ಗೆ ಏನೇನು ನೀಡ್ಸ್ ಇದೆ ಅದು ಇವತ್ತು ಪ್ರೊವೈಡ್ ಮಾಡ್ತಾ ಇದ್ದೀವಿ.
ఆకాశంలో మేఘాలపై వచ్చి అందరూ చెప్పండి. భూమి పైన.
ಚಿಕ್ಕಬಳ್ಳಾಪುರ ಉಸ್ಟೂರ್ ಗ್ರಾಮದಲ್ಲಿ ಸುವಾರ್ತಾ ಪ್ರಾರ್ಥನಾ ಮಂದಿರ ಎಂಬತಕ್ಕಂಥ ಈ ಸಭೆಯ ಮುಖಾಂತರವಾಗಿ ಈ ದಿನದಲ್ಲಿ ನಾವು ಕ್ರಿಸ್ಮಸ್ ಹಬ್ಬವನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಹಾಗೆಯೇ ಈ ಕ್ರಿಸ್ಮಸ್ ಹಬ್ಬವನ್ನು ಆಚರಣೆ ಮಾಡುವುದ ಅದರ ಒಂದು ಉದ್ದೇಶ ಯೇಸು ಕ್ರಿಸ್ತನು ನಮಗಾಗಿ ಜನಿಸಿದನೆಂಬುದಾಗಿ. ಹಾಗೆಯೇ ಈ ಒಂದು ಹಬ್ಬಕ್ಕೆ ನಮ್ಮ ಮಧ್ಯದಲ್ಲಿ ಅನೇಕ ಅನೇಕ ಗಣ್ಯರು ಹಾಗೆ ದೇವರು ಕಲಿಸಿಕೊಟ್ಟತಕ್ಕಂತ ಅತಿ ಗಣ್ಯರು ಬಂದಿದ್ದಾರೆ. ಅವರನ್ನೆಲ್ಲರನ್ನು ನಾನು ಸ್ವಾಗತ ಮಾಡ್ತೇನೆ. AJ Agape charitable trust ಇವರ ವತಿಯಿಂದ, ಇವರ ಕಡೆಯಿಂದ ನಮ್ಮ ಈ ಒಂದು ಹಬ್ಬವನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಎಲ್ಲರೂ ಕಾಲು ಚಪ್ಪಾಳೆ ತಟ್ರಿ. ನಮ್ಮ ಈ ಒಂದು
ಓಕೆ, ನಿಮ್ಗೂ ತುಂಬಾ thanks. ಆಮೇಲೆ ಅಲೆಕ್ಸ್ ಅವ್ರಿಗೆ, ಆಮೇಲೆ ವಿಕಿ ಅವ್ರಿಗೆ ತುಂಬಾ ಧನ್ಯವಾದಗಳು. ಸೊ ನಿಮ್ಗೆ ಇಲ್ಲಿ ಏನೇನು ಪ್ರೊವೈಡ್ ಮಾಡ್ತಾ ಇದೀವಿ, ಸೊ ಆಂಡ್ರೂ ಸರ್ ಇನಿಷಿಯೇಟಿವ್ ತಗೊಂಡು, ಅವ್ರ ಫ್ರೆಂಡ್ ಮೂಲಕ ಸಪೋರ್ಟ್ ತಗೊಂಡು, ಸೊ ಸಿಸ್ಟರ್ ಸಪೋರ್ಟ್ ತಗೊಂಡು, ಒಂದು ತುಂಬಾ ಜನ ಒಟ್ಟಿಗೆ ಸೇರಿ ನಿಮ್ಗೆ ಇದು ನಿಮ್ಗೆ ಏನೇನು ನೀಡ್ಸ್ ಇದೆ ಅದು ಇವತ್ತು ಪ್ರೊವೈಡ್ ಮಾಡ್ತಾ ಇದ್ದಾರೆ. ಸೊ ಏನಂದ್ರೆ ನಿಮ್ಗೆ ಏನೋ ಸಹಾಯ ಮಾಡ್ತಾರೆ ಆತರ ನೀವು ತಿಳ್ಕೊಬಾರ್ದು. ಇದು ನಮ್ದು ಸರ್ವಿಸ್, ಇದು ನಮ್ಮ ಜವಾಬ್ದಾರಿ. ಓಕೆ, ಸೊ ಇವಾಗ ಈ ಊರಲ್ಲಿ ನಾವು ಬಂದ್ ನಿಂತ್ಕೊಂಡಿರೋ ನಿಮ್ಗೆ thanks ಹೇಳ್ಬೇಕು, ಪಾಸ್ಟ್ಗೆ thanks ಹೇಳ್ಬೇಕು. ನೀವು ಬಂದ್ಬಿಟ್ಟು ಏನೋ ಸಹಾಯ ಮಾಡ್ತಾರೆ ಏನೋ ಅಂತ ಇರ್ಬಾರ್ದು. ಇದು ನಮ್ದು ರೆಸ್ಪಾನ್ಸಿಬಿಲಿಟಿ ಇದು. ಸೊ ಅಲ್ಲಿಂದ ಬಂದ್ ಇದ್ ಮಾಡಕ್ಕೆ ಇನ್ನ ಬಂದ್ಬಿಟ್ಟು ನಿಮ್ಗೆಲ್ಲ ಬೇರೆ ಬೇರೆ ಆಕ್ಟಿವಿಟೀಸ್ ಮಾಡೋದು ನಾವು ಪ್ಲಾನ್ ಮಾಡಿದೀವಿ. ಮಕ್ಕಳಿಗೆ ಟ್ಯಾಲೆಂಟ್ ಶೋ ಮಾಡೋದಂತ ಪ್ಲಾನ್ ಮಾಡಿದೀವಿ. ಆಕ್ಟಿವಿಟೀಸ್ ನಿಮ್ಗೆ ಏನಾದ್ರೂ ಆಸೆ ಇದ್ರೆ, ಏನಾದ್ರು ಕನಸಿದ್ರೆ ನೀವು ಪಾಸ್ಟರ್ ಹತ್ರ ಹೇಳ್ಬೋದು, ನಾವದು ಮುಂದಿನವಾಗಿ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ.
So happy Christmas to everyone. ಎಲ್ಲರಿಗೂ happy Christmas. Thank you. So I should appreciate AJ team for all the support and all the donors. Thank you.
ಬರೋ ಪ್ರತಿಯೊಬ್ಬರಿಗೂ ಹಾಗೂ ಈ ಹಳ್ಳಿಯ ಪ್ರತಿಯೊಬ್ಬ ವ್ಯಕ್ತಿಗಳಿಗೂ ನೋಡಿ ತುಂಬಾ ಸಂತೋಷವಾಗ್ತಿದೆ. ಮೊದಲನೇದಾಗಿ ನಿಮ್ಗೆಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ಕೋರ್ತೇನೆ.
ಹ್ಯಾಪಿ ನ್ಯೂ ಇಯರ್ ಹೇಳಕ್ಕೆ ನಾನು ಬಯಸ್ತಾ ಇದ್ದೀನಿ. ದೇವ್ರು ನಿಮ್ನೆಲ್ಲರನ್ನು ಆಶೀರ್ವದಿಸಲಿ. ಇಲ್ಲಿ ಹೇಳಕ್ ಏನಿಲ್ಲ, ನಿಜವಾದ ಕ್ರಿಸ್ಮಸ್ ಹಬ್ಬ ಇಲ್ಲಿ ನಾನು ನೋಡ್ತಾ ಇದ್ದೀನಿ. ಯಾಕಂದ್ರೆ ನಮ್ಮ ಸಿಟಿ ಕಡೆ ಬಂದು ಈ ವಯಸ್ಸಾಗಿರೋರ್ನೆಲ್ಲ ನೋಡಕ್ಕೆ ಬಹಳ ಕಷ್ಟ ಇದೆ. ಎಲ್ಲೋ ಒಂದ್ ಕಡೆ 2 ಕಿಲೋಮೀಟರ್ಗೆ 1 ಕಿಲೋಮೀಟರ್ಗೆ ಒಂದು ವಯಸ್ಸಾಗಿರೋರು ಕಂಡು ಬಂದ್ರೆ ಅದ್ ದೊಡ್ಡ ಒಂದು ಇದು. ಈ ಊರಲ್ಲಿ ನಾನು ಎಂಟ್ರಿ ಮಾಡ್ತಾ ಇರುವಾಗ ಅಲ್ಲಿ ಯಾವ್ದೋ ಒಂದು ಹುಣ್ಸಿನ ಮರ ಹತ್ರ ಒಂದು ವಯಸ್ಸಾಗಿರೋರು ಕೂತ್ಕೊಂಡಿದ್ರು. ಅವ್ರಿಗೆ ಎರಡು ಕೈ ಎತ್ತಿದೆ, ನಾನು ಮುಗ್ದೆ. ಯಾಕಂದ್ರೆ ದೇವರ ಕರುಣೆ ಕೃಪೆ ಅಗಾಧವಾದ ಇದು ಹುಣಸೆ ಸ್ವಾಮಿ ನಿಮ್ಮ ಪಾದಕ್ಕೆ ನಮಸ್ಕಾರ.
ಈ ದಿನದಲ್ಲಿ ಚಪ್ಪಾಳೆಯೊಂದಿಗೆ ಎಲ್ಲರೂ ಚಪ್ಪಾಳೆ ತಟ್ಟಿ.
Ramya, Pavitra.
ಬಂದು ತಿರ್ಗಾ ದೇವ್ರೆ ಪುನಃ ಅವ್ರ ಸ್ಥಳಕ್ಕೆ ಅವ್ರು ಸೇರೋವರೆಗೂ ದೇವರೇ ಸ್ತೋತ್ರ ರಾಜ. ಅಪ್ಪ, ಅವ್ರ ಜೊತೆ ನೀ ಇದ್ದು ನಡೆಸ್ತೆ ಅಂತ ಅಪ್ಪ. ಅದೇ ಪ್ರಕಾರವಾಗಿ ಬಂದ್ರೆ ಪ್ರತಿಯೊಬ್ಬೊಬ್ಬರು ನಿನ್ ಕೈಲಿ ಒಪ್ಸ್ಕೊಡ್ತಾ, ನಡೆದೆ ಅಂತ ಒಂದೊಂದು ಕಾರ್ಯವನ್ನು ನಿನ್ ಕೈಲಿ ಒಪ್ಸ್ಕೊಡ್ತಾ ಅದೇ ಪ್ರಕಾರ.
ನಮಸ್ಕಾರ ಎಲ್ಲರಿಗೂ. My name is Andrew Anthony, founder of AJ Agape Charitable Trust. Our mission, vision, everything is helping the helpless. So those who donated and those who joined my hand, really I'm thanks to you all. And especially Alex is helping more. St. Charles School, pre-primary, Kamnali Branch School. And this Christmas they have done a really good job. And thanks other friends, one who donated me without asking, you people are given to me. Thanks a lot. And I expect more to do good cause. Without you all, it will not be done. So please help us.
ನಮಸ್ಕಾರ, ನನ್ನ ಹೆಸರು ಪಾಸ್ಟರ್ ಮೋಸಸ್ ಅಂತ. ನಾನು ಚಿಕ್ಕಬಳ್ಳಾಪುರ ಜಿಲ್ಲೆ ಮುಷ್ಟೂರ್ ಎಂಬ ಒಂದು ವಿಲೇಜ್ನಿಂದ ಮಾತಾಡ್ತಾ ಇದ್ದೀನಿ. ಇವತ್ತು ನಮ್ಮ ಕ್ರಿಸ್ಮಸ್ ಹಬ್ಬ ಸುವಾರ್ಥ ಪ್ರಾರ್ಥನಾ ಮಂದಿರ ಈ ಒಂದು ಭಾಗದಲ್ಲಿ ಮುಷ್ಟೂರಲ್ಲಿ ನಾವು ಮಾಡಿದ್ವಿ. ಇವತ್ತು ನಮಗೆ ಒಂದು ಸಹಾಯ ಮಾಡೋದಕ್ಕೆ ಅಥವಾ ನಮಗೆ ದಾನವನ್ನು ಮಾಡೋದಕ್ಕೆ AJ Charitable Trust, Agape Charitable Trust ಎಂಬುದಾಗಿ ಬ್ರದರ್ ಆಂಡ್ರೂ ಫೌಂಡರ್ ಅವರ ಮುಖಾಂತರವಾಗಿ ಬೆಂಗಳೂರು ಅವರ ಮುಖಾಂತರವಾಗಿ ಇವತ್ತು ನಮ್ಮ ಸಭೆಯಲ್ಲಿ, ನಮ್ಮ ಚರ್ಚಲ್ಲಿ ಮುಷ್ಟೂರ್ ಎಂಬ ವಿಲೇಜಲ್ಲಿ ಇವತ್ತು ನಾವು ಒಂದು 50 ವಯಸ್ಸಾದಂಥ ತಾಯಿ ತಂದೆಗೆ ವಯಸ್ಸಾದವ್ರಿಗೆ ಮತ್ತು ಒಂದು 50 ಜನ, 50ರಿಂದ ಒಂದು 60-70 ವಯಸ್ಸಾದಂಥ ತಂದೆ ತಾಯಿಗಳು, ಅವ್ರಿಗೊಂದು 65-70 ಇಯರ್ಸ್ ಆಗಿರುತ್ತೆ, ಅವರಿಗೆ ಒಂದು ಬ್ಲ್ಯಾಂಕೆಟನ್ನು ಕೊಡೋದ್ರ ಮುಖಾಂತರ, ಹಾಗೆ ಇನ್ನೊಂದು 10 ಜನ ತಂದೆ ತಾಯಿ ಇಲ್ದಿರ್ತಕ್ಕಂಥ ಮಕ್ಕಳಿಗೆ ಅವರಿಗೆ ಒಂದು ಹೊಸ ವರ್ಷಕ್ಕೆ ಕ್ರಿಸ್ಮಸ್ ಹಬ್ಬಕ್ಕೆ ಒಂದು ಹೊಸ ಬಟ್ಟೆಯನ್ನು, ಡ್ರೆಸ್ಸನ್ನು ಅವರಿಗೆ ಕೊಟ್ಟಿದ್ದಾರೆ. ಹಾಗೆ 4 ಬ್ಲೈಂಡ್ಸು ಅವರಿಗೆ ಸಹಾಯ ಮಾಡಿದ್ದಾರೆ. ಹಾಗೆ ಸಣ್ಣ ಮಕ್ಕಳು ಒಂದು 60 to 70 ಆ ಮಕ್ಕಳಿಗೆ ಸ್ಟೇಷನರಿ, ಹಾಗೆ ಇನ್ನೊಂದು ಮತ್ತೊಂದು ಮತ್ತು ಗಿಫ್ಟ್ಸನ್ನು ಕೊಟ್ಟಿದ್ದಾರೆ, ಕ್ರಿಸ್ಮಸ್ ಗಿಫ್ಟ್ಸನ್ನು ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ಇವತ್ತಿನ ದಿವಸ 150ಯಿಂದ 200 ಪೀಪಲ್ ಅವರಿಗೆ ಒಂದು ಒಳ್ಳೆಯ ಊಟ, ಫುಡ್ ಅವರು ಪ್ರೊವೈಡ್ ಮಾಡಿದ್ದಾರೆ. ಹಾಗೆ ಇವತ್ತು ಎಲ್ಲ ಕಾರ್ಯಕ್ರಮಗಳನ್ನು ಬ್ರದರ್ ಆಂಡ್ರವರು AJ Agape Charitable Trust ಇವರ ಮುಖಾಂತರವಾಗಿ, ಹಾಗೆ Saint Charles Schools Kammanahalli primary school madam sister Elizabeth ಅವರು, ಹಾಗೆ ಅಲೆಕ್ಸ್ ಎಂಬತಕ್ಕಂಥವ್ರು, ಆರಿಕಲ್ಸ್ ಬಿಲ್ಡರ್ಸ್ ಆ್ಯಂಡ್ ಡೆವಲಪರ್ಸ್ ಅವರು, ಹಾಗೆ ರಾಜೇಶ್ ಅವರು ಮತ್ತು ರಾಬರ್ಟ್ ಅವರು, ಇವರೆಲ್ಲರೂ ಸಹ ಹಾಗೆ ಎಲ್ಲರೂ ನಮಗೆ ತುಂಬಾ ಸಹಾಯ ಮಾಡಿದ್ದಾರೆ. ಫಂಡ್ಸು ಎಲ್ಲವನ್ನು ರೈಸ್ ಮಾಡಿ ಇವತ್ತಿನ ದಿವಸ ಇಷ್ಟು ಕಾರ್ಯಕ್ರಮವನ್ನು ಸೊಗಸಾಗಿ ಅವರು ಮಾಡಿಕೊಟ್ಟಿದ್ದಾರೆ. ಎಲ್ಲರೂ ನಮ್ಮ ಊರಲ್ಲಿ ತುಂಬ ಇವತ್ತು ಸಂತೋಷವಾಗಿ ಅವ್ರನ್ನ ಆಹ್ವಾನಿಸ್ಕೊಂಡ್ರು. ಹಾಗೆ ಅವ್ರು ಬಂದಿದ್ದಕ್ಕೆ ಎಲ್ಲರೂ ಅವರಿಗೆ ಒಂದು ವಂದನೆಗಳನ್ನು ಅವರು ಕೋರ್ತಾ ಇದ್ದಾರೆ. ಇವತ್ತಿನ ದಿವಸ ಈ ಎಲ್ಲ ಚಿಕ್ಕ ಮಕ್ಕಳೆಲ್ಲ ಇದ್ದಾರಲ್ಲ, ಇವ್ರಿಗೂ ಸಹ ಇವತ್ತು ಗಿಫ್ಟ್ಸು ಎಲ್ಲವನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ AJ charitable Agape charitable ಟ್ರಸ್ಟ್ನವ್ರಿಗೂ, ಹಾಗೆ ಅದರ ಫೌಂಡರ್ ಆಗಿರ್ತಕ್ಕಂಥ ನಮ್ಮ ಬ್ರದರ್ ಆಂಡ್ರವ್ರಿಗೂ, ಅವರ ಫ್ಯಾಮಿಲಿಗೂ, ಅವರ ಫ್ರೆಂಡ್ಸ್ಗಳಿಗೂ ಇವತ್ತಿನ ದಿವಸ ಅವರಿಗೆ ಯಾರೆಲ್ಲ ಈ ಒಂದು ನಮ್ಮ ಸಭೆಗೆ ಒಂದು ಸಹಾಯ ಮಾಡಬೇಕೆಂಬುದಾಗಿ ಅವರ ಕೈಯನ್ನು ಜೋಡಿಸಿದ್ರು, ಅವರೆಲ್ಲರಿಗೂ ನಾನು ನನ್ನ ಒಂದು ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಇವತ್ತೊಂದು ತುಂಬ ಸಂತೋಷವಾದ ದಿನ ನನಗೆ. ನಾವು ಎಷ್ಟೋ ಸೋಷಲ್ ವರ್ಕ್ಲ ಮಾಡ್ತಾಯಿದ್ದೀವಿ. ಓಕೆ, ಸೊ ಇವಾಗ ನಮ್ಮ ಆಂಡ್ರೂ ಬ್ರದರ್ ಅವರು 5 ವರ್ಷ ಅವ್ರ ಸ್ವಂತ ಖರ್ಚಿಂದ ಮಾಡ್ತಾ ಇದ್ದಾರೆ. ಅದನ್ನು ಅವರು ಇನ್ನೊಬ್ರ ಸಪೋರ್ಟ್ ಕೇಳಾಗ ಅವರೊಂದು ಇವಾಗ ಇದು ಮಾಡಲ್ಲ, ಬಟ್ ಇದ್ರೂ ಇವ್ರ ಜೊತೆಲಿ ಫ್ರೆಂಡ್ಸು ಸಪೋರ್ಟ್ ಮಾಡ್ತಾ ಇದ್ದಾರೆ. ಓಕೆ, ಇವಾಗ ನಾನೇನು ಹೇಳ್ತಾ ಇದ್ದೀನಿ, ಇವಾಗ ನಾನು ಯಾವ ಥರ ಸಪೋರ್ಟ್ ಮಾಡ್ಬೇಕಂತ ಇದ್ದೀನಿ ಅಂದರೆ, ನನಗೆ ಡ್ರಾಯಿಂಗ್ ಗೊತ್ತು, ಓಕೆ, ನನಗೆ ಯೋಗ ಗೊತ್ತು, ಡ್ಯಾನ್ಸ್ ಗೊತ್ತು. ಅದು ನಾನು ಬ್ರದರ್ಗೆ ಆ ವಿಷಯದಿಂದ ಬಂದು ನಾನು ತಿಂಗ್ಳಿಗೆ ಒಂದು ಸಲ ಈ ಊರಿಗೆ ಬಂದುಬಿಟ್ಟು ಮಕ್ಕಳಿಗೆ ಡ್ರಾಯಿಂಗ್ ಕಾಂಪಿಟೇಷನ್ನು, Sports activities ಈ ಥರ ನನ್ನ ಕಡೆಯಿಂದ ನನ್ನ ಸೇವೆ ಅದು ಈ ಥರ ಅವ್ರಿಗೆ ಕಾಂಟ್ರಿಬ್ಯೂಟ್ ಮಾಡೋಣ ಇದ್ದೀನಿ. ಇದೇ ಥರ ಬೇರೆ ಯಾರಾದರೂ ಬೇರೆ ಥರ ಏನಾದರೂ ನೀವು ಕಾಂಟ್ರಿಬ್ಯೂಟ್ ಮಾಡಬೇಕಂದ್ರೆ ದಯವಿಟ್ಟು ನಮ್ಮ ಆಂಡ್ರೂ ಬ್ರದರ್ನ ಕಾಂಟ್ಯಾಕ್ಟ್ ಮಾಡಿ. ಇವಾಗ ಈ ವಿಡಿಯೋದಲ್ಲಿ ನಿಮಗೆ ವೆಬ್ಸೈಟು ಮತ್ತು ಅವ್ರ ಮೊಬೈಲ್ ನಂಬರು ಇರುತ್ತೆ. ಸ್ವಲ್ಪ ದಯವಿಟ್ಟು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಅವ್ರ ಹತ್ರ ಕೇಳಿ ಯಾವ ಥರ ಮಾಡ್ತಾರೆ ಅಂತ. ಅದೇ ಥರ ನೀವು ಬಂದು ಪಾರ್ಟಿಸಿಪೇಟ್ ಮಾಡಿ. ನಾವು ನಿಮಗೆ ವಿಷಯ ತಿಳಿಸ್ತೀವಿ. ನಿಮಗೆ ಯಾವಾಗ ಇವಾಗ ಬರೋ ತಿಂಗಳು ನಾವು 100% ಬರ್ತೀವಿ. ಮಕ್ಕಳು ಇಂಟ್ರೆಸ್ಟ್ ತೋರಿಸಿದ್ದಾರೆ. ಏನು ನಿಮಗೆ ಇಷ್ಟ ಅಂತ ಹೇಳಿ ಕೇಳಿದರೆ ನಮಗೆ ಡ್ರಾಯಿಂಗ್ ಇಷ್ಟ, ಕಬಡ್ಡಿ ಇಷ್ಟ, ಆ ಥರ ಅಂತ ಅವ್ರವ್ರ ಆಸೆಗಳು ಹೇಳಿದ್ದಾರೆ. ಖಂಡಿತವಾಗ್ಲೂ ಮಾಡೇ ಮಾಡ್ತೀವಿ, ಓಕೆನಾ? ಸೊ ಇದಕ್ಕೆ ನನಗೆ ಅವಕಾಶ ಕೊಟ್ಟಿದ್ದು ನಮ್ಮ ಆಂಡ್ರೂ ಬ್ರದರ್ಗೆ ತುಂಬ ಹ್ಯಾಟ್ಸ್ ಆಫು, ತುಂಬ thanks. ದೇವರು ಇವ್ರನ್ನ ತುಂಬ ಚೆನ್ನಾಗಿ ಇಟ್ಕೊಂಡು. Thank you.
Thank you.
ನಾನು ಏನು ಹೇಳೋಕ್ಕೆ ಶುಭಾಶಯಗಳು ಕೋರೋಕ್ಕೆ ಬಯಸ್ತಾ ಇದ್ದೀನಿ. ಈ ಕ್ರಿಸ್ಮಸ್ ಸಮಯದಲ್ಲಿ ಇಲ್ಲಿ ಒಂದು ಉತ್ತಮ ರೀತಿಯಲ್ಲಿ ಒಂದು ಚಾರಿಟಬಲ್ ಟ್ರಸ್ಟ್ ಅಗಾಪೆ ಅವರು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದರಲ್ಲಿ ನನ್ನನ್ನು ಕೂಡ ಒಂದು ಭಾಗಿಯಾಗಿ ಕರೆದಿದ್ರು. ಇಲ್ಲಿ ಬಂದು ನಾನು ನೋಡಿದ್ರೆ, ಆ ವಾತಾವರಣ ನೋಡಿದ್ರೆ ಇಲ್ಲಿ ಪಾಸ್ಟರ್ ಅವರು ಮತ್ತು ಇಲ್ಲಿ ಊರವರು ಭಾಳ ಒಳ್ಳೆ ಉತ್ತಮ ರೀತಿಯಲ್ಲಿ ಸ್ಪಂದಿಸಿದ್ರು. ಇಲ್ಲಿ ಚಾರಿಟಬಲ್ ಟ್ರಸ್ಟಿಂದ ಈ ಕ್ರಿಸ್ಮಸ್ ಶುಭಾಶಯಕ್ಕೆ ಇಲ್ಲಿರೋ ವೃದ್ಧರುಗಳಿಗೆ ಮತ್ತು ಇಲ್ಲಿರೋ ಸ್ವಲ್ಪ <clears throat> widows ಅವ್ರಿಗೆ, ಆಮೇಲೆ ನಿರ್ಗತಿ ಇರೋರಿಗೆ, ನಿರಾಶೆದಲ್ಲಿ ಇರೋರಿಗೆಲ್ಲ ಬಂದು ಒಂದು ಸಾಂತ್ವನ ಹೇಳೋ ಹಾಗೆ ಈ ಟ್ರಸ್ಟ್ ಕಡೆಯಿಂದ ಈ ಅಗಾಪೆ ಅನ್ನೋದು ಅಚಲವಾದ ಪ್ರೀತಿ. ಈ ಅಚಲವಾದ ಪ್ರೀತಿ ಟ್ರಸ್ಟಿಂದ ಅವರಿಂದ ಕೆಲವೊಂದು ಕೊಡುಗೆಗಳು ಅವ್ರಿಗೆ ಏನೋ ದವಸ ಧಾನ್ಯಗಳನ್ನು, ಬಟ್ಟೆ ಮತ್ತು ಅವ್ರಿಗೆ ಕೆಲವೊಂದು ಅಗತ್ಯ ವಸ್ತುಗಳನ್ನ ಬಂದು ವಿತರಣೆ ಮಾಡಿದರು. ಬೆಡ್ಶೀಟ್ ಇರಲಿ, ಮಕ್ಕಳಿಗೆ ಬುಕ್ಸು ಮತ್ತು ಪೆನ್ನು, ಪೇಪರು ಬೇಕಾಗಿರೋದೆಲ್ಲನ ಒದಗಿಸಿಕೊಟ್ರು. ಈ ಚಾರಿಟಬಲ್ ಟ್ರಸ್ಟಲ್ಲಿ ಕೂಡ ನನ್ನನ್ನು ಕೂಡ ಬಂದು ಸತತವಾಗಿ 5 ವರ್ಷದಿಂದ ಇವರು ಎಲೆ ಮಡಿಸಿರೋ ಕಾಯಿ ಥರ ಒಂದು ಸೇವೆ ಮಾಡ್ತಾ ಇದ್ದಾರೆ. ಇವತ್ತಿನ ದಿನಾನೇ ನನಗೇನೆ ಇದನ್ನು ಗೊತ್ತಾಗಿದೆ. ಭಾಳಷ್ಟು ನಮ್ಮ ಆಂಡ್ರೂ ಬ್ರದರ್ ಅವರು ತುಂಬಾ ಸೇವೆಗಳು ಮಾಡಿದ್ದಾರೆ. ಆದರೆ ಎಲ್ಲಿ ಕೂಡ ಇವರಲ್ಲಿ ಈ ಸೋಷಿಯಲ್ ಮೀಡಿಯಾ ಇರಲಿ, ಇನ್ನೊಂದು ಮತ್ತೊಂದಲ್ಲಿ ಎಲ್ಲಿ ಕೂಡ ತೋರ್ಪಡಿಸಿಲ್ಲ, ಎಲ್ಲಿ ಕೂಡ ಅವ್ರು ತೋರಿಸ್ಕೊಂಡಿಲ್ಲ. ಆದರೆ ಒಂದು ಉತ್ತಮ ರೀತಿಯಲ್ಲಿ ಅವರ ಆತ್ಮತೃಪ್ತಿಗಾಗಿ ಮಾಡೋ ಸೇವೆಯನ್ನು ನಾವು ಖಂಡಿತವಾಗಿ ಹೃದಯದಿಂದ ಹಾರೈಸ್ತೇವೆ. ಯೇಸುವಿನ ನಾಮದಲ್ಲಿ ಇವರನ್ನು, ಇವರ ತಂಡವನ್ನು ಆಶೀರ್ವದಿಸ್ತೇವೆ.